ಬೇಡಿಕೆ ಈಡೇರಿಸದಿದ್ದರೆ ಆತ್ಮಹತ್ಯೆ ಎಂ.ಜಿ.ರಾಜೋಳೆ ಬೆದರಿಕೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರ. ಹುಲಸೂರು ತಾಲೂಕಿಗೆ ಸೇರ್ಪಡೆಗೊಂಡ ಭಾಲ್ಕಿ ತಾಲೂಕಿನ ಹದಿನಾರು ಹಳ್ಳಿ ಜಮೀನಿನ ಪಹಣಿ ಪತ್ರಿಕೆಯಲ್ಲಿ ಹೆಸರು ನಮೂದಿಸಬೇಕು ಸೇರಿ ವಿವಿಧ ಬೇಡಿಕೆ ಈಡೇರದಿದ್ದರೆ ಮಾರ್ಚ್ ಇಪ್ಪತ್ನಾಲ್ಕರಂದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ರಸ್ತೆ ತಡೆ ನಡೆಸಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬಸವ ಕಲ್ಯಾಣ ಜಿಲ್ಲಾ ಕೇಂದ್ರ ರಚನೆ ಹೋರಾಟ ಸಮಿತಿ ಸಂಚಾಲಕ ಎಂಜಿ ರಾಜೋಳಿ ಎಚ್ಚರಿಸಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿರುವ ಅವರು, ಮಿನಿ ವಿಧಾನಸೌಧ ತಾಲೂಕು ನ್ಯಾಯಾಲಯ ಕೆಲಸ ಪ್ರಾರಂಭಿಸಬೇಕು, ಗ್ರಾಮ ಪಂಚಾಯಿತಿ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯಿತಿ ಅಥವಾ ಪುರಸಭೆಯಾಗಿಸಬೇಕು. ಎಂಬಿ ಪ್ರಕಾಶ್ ಆಯೋಗದ ಶಿಫಾರಸ್ಸಿನಂತೆ ಅರವತ್ತೆರಡು ಹಳ್ಳಿಗಳ ಇಪ್ಪತ್ತು ಗ್ರಾಮ ಪಂಚಾಯಿತಿ ಹುಲಸೂರು ತಾಲೂಕಿಗೆ ಸೇರಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಸುಪ್ರಭಾತ ನ್ಯೂಸ್, ಹುಲಸೂರು.
ಚೋವೀಸ್ ತಾರೀಖ ಹೋರಾಟ ठेवलं. ವಿವಿಧ ಬೇಡಿಕೆಗಳು ಈಡೇರಿಸಬೇಕಂತೇಳಿ ಸ್ಪಂದಿಸಿದರೆ ಆತ್ಮಹತ್ಯೆಗೆ ಸಿದ್ಧನೆಂದು ನಾನು ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೂರು ಮೂವತ್ತೈದಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳಲಿದ್ದೇನೆ. ಬೇಡ್
ಯಾಕಾಗಲೇ ಆತ್ಮಹತ್ಯೆ ಮಾಡ್ಕೋತಿದ್ರ?
ನಮಗೆ ಬೇಡಿಕೆಗಳೇ ಸ್ಪಂದನೆ ಮಾಡಬೇಕಲ್ಲ ಸರ್ಕಾರ. ಏಳು ಬೇಡಿಕೆ ಅವ.
ಯಾವ ತಾಲೂಕಾ ಬಗ್ಗೆ, ಡಿಸ್ಟಿಕ್ ಬಗ್ಗೆ?
ತಾಲೂಕಾದ ಬಗ್ಗೆ ತಾಲೂಕಾದ ಬಗ್ಗೆ ತ ಪಟ್ಟಣ ಪಂಚಾಯತ್ ಎಂ ಬಿ ಪ್ರಕಾಶ್ ಆಯೋಗದ ವರದಿ ಅನುಷ್ಠಾನ ಆಗಬೇಕು.
ಹಾಂ. ಹ್ಞೂ.
ಒಂದು ಹದಿನಾರು ಹಳ್ಳಿಗಳು ಗೆಜೆಟ್ ಆಗ್ಯಾವ ಮೂರು ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಅದು ಗೆಜೆಟ್ ಮತ್ಲಬ್ ಏನದ ಅದು ತಿಳಿಯಲ್ಲ. ಅದಕ್ಕಾಗಿ ಪಟ್ಟಣ ಪಂಚಾಯತಿ ಅಂತ ಮೇಲ್ದರ್ಜೆಗೆ ಪುರಸಭೆ ಅಥವಾ ಪಟ್ಟಣ ಪಂಚಾಯತ್ ಮಾಡ್ಬೇಕಂತೇಳಿ ನನ್ನ ಬೇಡಿಕೆ ಇದೆ. ಅದೇ ರೀತಿ ಹುಣಸೂರು ತಾಲೂಕಿನ ಕಟ್ಟಡಗಳು ಮಿನಿ ವಿಧಾನಸೌಧ ತಕ್ಷಣ ಪ್ರಾರಂಭಿಸಬೇಕು ಹಾಗೂ ನ್ಯಾಯಾಲಯ ಇಲ್ಲಿ ಪ್ರಾರಂಭ ಆಗಲೇಬೇಕು. ತಾಲೂಕಾ ಘೋಷಣೆ ಆಗೈತಲ್ಲ, ಅದಕ್ಕಾಗಿ ಜಿಲ್ಲಾ ನ್ಯಾಯಾಲಯ ಆಗಬೇಕು ಅಂತೇಳಿ ನನ್ನ ಬೇಡಿಕೆ ಅದ. ಹೊಸಕಾಡು ಜಿಲ್ಲಾ ಕೇಂದ್ರವೆಂದು ಘೋಷಣೆ ಮಾಡಲು ಒತ್ತಾಯ ಮಾಡುತ್ತೇನೆ. ಎರಡು ಸಾವಿರ ಎರಡರಿಂದ ನಮ್ಮ ನಿರಂತರವಾದಂಥ ಹೋರಾಟ ಇದೆ. ಎರಡು ಸಾವಿರ ಎರಡರಿಂದ ನಿರಂತರವಾದಂಥ ಹೋರಾಟ ನಡೀತಾ ಬಂದಿದೆ. ಅದು ಹೋರಾಟದ ಯಾರಿಗೆ ಕೇಳಿದ್ರೂ ಅದು ಸಿಗಲ್ಲ. ಅದು ಹೋರಾಟ ನಮ್ಮ ತಾಲೂಕಾದ ಬಗ್ಗೆ ಅದ. ತಾಲೂಕಾದ ಹುಣಸೂರು ತಾಲೂಕು ಬಸವಕಲ್ಯಾಣ ಜಿಲ್ಲಾ ಕೇಂದ್ರ ಸ್ಥಾನದ ಬಗ್ಗೆ ನಾವು ಹೋರಾಟ ಮಾಡ್ತೇವೆ. ನಮ್ಮ ಹುಣಸೂರು ತಾಲೂಕು ನಾಲ್ಕು ಅಷ್ಟೇ ತಾಲೂಕು ಅದ. ಅದಕ್ಕಾಗಿ ಈ ತಾಲೂಕಿಗೆ ಈ ಈ ತಾಲೂಕೆಲ್ಲ.
Ilkal Sari Centre Bhalki. Ilkal ಸೀರೆಗಳ ತಯಾರಕರು. ಮದುವೆ ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. Ilkal Sari Centre, near Gandhi Chowk, behind Flower Market, Bhalki. Call seven nine seven five double seven double six nine four.